ರಾಜ್ಯದಲ್ಲಿ ಬಗರ್ ಹುಕುಂನಲ್ಲಿ ಏನು ಅರ್ಜಿಗಳು ಬಂದಿದ್ದಾವೆ ಅವುಗಳನ್ನ ವಿಲೆ ಮಾಡುವಂತ ಪ್ರಕ್ರಿಯೆಯನ್ನು ಸರ್ಕಾರ ಆರಂಭ ಮಾಡಿದೆ. ಈಗ ಬಗರ್ ಹುಕುಂನಲ್ಲಿ ನಮೂನೆ 57 ಫಾರ್ಮ್ 57 ಅಲ್ಲಿ ಬಂದಿರೋ ಅರ್ಜಿಗಳು ಅವುಗಳು ವಿಲೆ ಮಾಡಲಿಕ್ಕೋಸ್ಕರ ರಾಜ್ಯದಲ್ಲಿ 160 ಬಗರ್ ಹುಕುಂ ಸಮಿತಿಗಳನ್ನ ಈಗಾಗಲೇ ನಾವು ರಚನೆ ಮಾಡಿದ್ದೇವೆ. ನಾನು ಇವತ್ತಿನ ಸಭೆಯಲ್ಲಿ ತಹಶೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದೇನೆ, ಪ್ರತಿ ತಿಂಗಳು ಕೂಡ ಕನಿಷ್ಠ ವಿಲೆ ಆಗಲೇಬೇಕು ಮತ್ತು ಇನ್ನೊಂದು 8 ತಿಂಗಳ ಅವಧಿ ಒಳಗಡೆ ಸಂಪೂರ್ಣ ಬಾಕಿ ಇರುವಂತಹ ಅರ್ಜಿಗಳು ವಿಲೆ ಆಗಬೇಕು.
ಎಷ್ಟಿದೆ?
ಅದರಲ್ಲಿ ನಾನು ಆ ನಂಬರ್ ಹೇಳಲಿಕ್ಕೆ ಹೋದ್ರೆ ಜಾಸ್ತಿ ಕಾಣುತ್ತೆ, 9,80,000 ಕಾಣುತ್ತೆ. ಬಟ್ ಅದರಲ್ಲಿ ಮೆಜಾರಿಟಿ ಅರ್ಜಿಗಳು ಅನರ್ಹ ಅರ್ಜಿಗಳಿದ್ದಾವೆ.
57.
ಹೌದು, ಅನರ್ಹವೇ ಮೆಜಾರಿಟಿ ಇದ್ದಾವೆ. ಸೊ ಹಾಗಾಗಿ ಆ ನಂಬರ್ ಅನ್ನ ನಾನು ತಮಗೂ ರಿಕ್ವೆಸ್ಟ್ ಮಾಡ್ತೇನೆ, ಅದನ್ನ ನೀವು ಕೋಟ್ ಮಾಡೋದ್ರಲ್ಲೂ ಅರ್ಥ ಇಲ್ಲ. ಯಾಕಂದ್ರೆ ಮೆಜಾರಿಟಿ, ನಾನು ಎಷ್ಟು ಮೆಜಾರಿಟಿ ಪರ್ಸೆಂಟೇಜ್ ಅಂತ ಹೇಳಿದ್ರೆ ನಿಮಗೂ ಆಶ್ಚರ್ಯ ಆಗುತ್ತೆ, ನನಗೂ ಆಶ್ಚರ್ಯ ಆಗುತ್ತೆ. ಸೊ ಒಟ್ಟಾರೆ ಎಷ್ಟು ಎಲಿಜಿಬಲ್ ಅರ್ಜಿಗಳಿದ್ದಾವೆ ಅವುಗಳನ್ನ ಒಂದು 8 ತಿಂಗಳ ಅವಧಿ ಒಳಗಡೆ ವಿಲೆ ಮಾಡಬೇಕು ಅಂತ ತಹಶೀಲ್ದಾರ್ಗೆ ನಾನು ಸೂಚನೆಯನ್ನ ಇವತ್ತು ಸಭೆಯಲ್ಲಿ ಕೊಟ್ಟಿದ್ದೇನೆ.
ಅಲ್ಲ, 160 ಸಮಿತಿಗಳು ಮಾಡಿ ಎಷ್ಟು
ಮಾಡಿ ಈಗ ಕಳೆದ 6 ತಿಂಗಳಿಂದ ಮಾಡಿದ್ದೇವೆ, ಕೆಲವು ಬ್ಯಾಲೆನ್ಸ್ ಇದ್ದವು ಇತ್ತೀಚೆಗೆ ಮಾಡಿದ್ದೇವೆ, ಇವು ಕೆಲವೆಲ್ಲ ಡಿಸೆಂಬರ್ಗೆ ಮಾಡಿಬಿಟ್ವಿ. ಸೊ ಅವು ಈಗ ಡಿಸ್ಪೋಸಲ್ ಆಗ್ಬೇಕಲ್ಲ, ಡಿಸ್ಪೋಸಲ್ ಪ್ರಕ್ರಿಯೆಯನ್ನ ಮಾಡಬೇಕು ಅಂತ ಹೇಳಿ.
57 ಮಾತ್ರ ಕಾಲ್ ಆಗಿದೆ ಸರ್.
ಬ್ಯಾಲೆನ್ಸ್ 53 ಬ್ಯಾಲೆನ್ಸ್ ಇದ್ರೆ ಅದು ಮಾಡ್ಲೇಬೇಕು ಇವರು, ಅದು ಬಹಳ ಕಡಿಮೆ ಇದಾವೆ.
Sir, agriculture
ಮತ್ತೆ ನೆಕ್ಸ್ಟ್ ಕಾಲ್ ಮಾಡಿಕೊಳ್ಳ.
ಇಲ್ಲ ಇಲ್ಲ, no question please.
sir, agriculture
ಅದನ್ನ ನೀವು
ಅಲ್ಲಲ್ಲ
land
ಸದ್ಯ ನಾನು ಇರೋ ಕೆಲಸ ಮಾಡಿ ಮುಗಿಸಿದ್ರೆ ಸಾಕಾಗಿದೆ, ಹಿಂದೆ ಇರೋದನ್ನೆಲ್ಲ ಎಳೆದು ಮೇಲೆ ಹಾಕೊಳ್ಳ.
ಅಲ್ಲ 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 50 ಅಲ್ಲಲ್ಲ ಸರ್, ಇದು ಈಗಿರೋದು 57ನೇದೇ ಕಾಲ್ ಮಾಡಿದ್ದು, ಲಾಸ್ಟ್ ಕಾಲ್ ಮಾಡಿದ್ದು.
sir
ಹೌದು ಹೌದು, ಲಾಸ್ಟ್.
sir, ಈ ಅಗ್ರಿಕಲ್ಚರ್ ಲ್ಯಾಂಡ್ ಆಧಾರ್ ಸೀಡಿಂಗ್ ಈ ಸ್ವತ್ತು ಅಲ್ಲಿ ಸ್ಟಾರ್ಟ್ ಆಗಿದೆ ಅಲ್ವಾ ಸರ್?
ಹೌದು
ಅದು ಎಷ್ಟಾಗಿದೆ, ಏನು?
ಹೇಳ್ತೇನೆ, ಅದಕ್ಕೆ ಹೇಳ್ತೇನೆ. ಅದಕ್ಕೆ ಮೊದಲು ಇನ್ನೊಂದು ನಿಮ್ಗೆ ನಾನು ಆಗಾಗ ನಿಮ್ ಜೊತೆಗೆ ಹಂಚಿಕೊಳ್ಳುವಂತಹದ್ದು ಈ AC ಮತ್ತು ತಹಶೀಲ್ದಾರ್ ಕೋರ್ಟ್ಗಳಲ್ಲಿ ಬಾಕಿ ಇದ್ದಂತ ಪ್ರಕರಣಗಳ ಬಗ್ಗೆ. ತಹಶೀಲ್ದಾರ್ ಹಂತದಲ್ಲಿ ತಮ್ಗೆ ಗೊತ್ತಿದೆ, ಯಾವುದೇ ಪ್ರಕರಣ 90 ದಿನಗಳ ಒಳಗಡೆ ವಿಲೆ ಆಗಬೇಕು ಕಾನೂನು ಪ್ರಕಾರ. ಆದರೆ ಈ ಹಿಂದೆ ಸರಾಸರಿ ಒಂದು ಪ್ರಕರಣ ವಿಲೆ ಆಗಲಿಕ್ಕೆ 212 ದಿನಗಳು ತೆಗೆದುಕೊಳ್ತಾ ಇತ್ತು. ಅದನ್ನ ಕಳೆದ ಒಂದು ವರ್ಷದಿಂದ ಅಭಿಯಾನ ಮಾದರಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು, ಅದರಲ್ಲೂ ವಿಶೇಷವಾಗಿ ತಹಶೀಲ್ದಾರರು ತೆಗೆದುಕೊಂಡು ಈಗ ಸರಾಸರಿ ಒಂದು ಪ್ರಕರಣದ ವಿಲೆ ಅವಧಿಯನ್ನ 212ರಿಂದ 97 ದಿನಗಳಿಗೆ ಇಳಿಸಿದೆ. ರೂಲ್ಸ್ ಪ್ರಕಾರ 90 ಇದೆ, ಈಗ ಆವರೇಜ್ ಡಿಸ್ಪೋಸಲ್ 97.
ಆಕ್ಚುಲಿ 90% ಕೇಸಸ್ 90 ದಿನದ ಒಳಗೆ ಆಗ್ತಾ ಇದೆ. ಕೆಲವು ಹಳೇ ಕೇಸುಗಳನ್ನ ಈಗಲೂ ವಿಲೆ ಮಾಡ್ತಾ ಇದ್ದೀವಲ್ಲ, ಅದರಿಂದ ನಮ್ಮ ಆವರೇಜು 90 ದಾಟಿದೆ. ಅದರ್ವೈಸ್ 95% ಕೇಸಸ್ 90 ದಿನದ ಒಳಗಡೆ ಆಗ್ತಾ ಇದೆ. ಹಿಂದೆ ತಹಶೀಲ್ದಾರ್, ನಾನು ಹೇಳ್ದಾಗೆ ತಹಶೀಲ್ದಾರರು 90 ದಿನದ ಒಳಗಡೆ ಕೇಸ್ ಡಿಸ್ಪೋಸ್ ಮಾಡಬೇಕಾದ್ರೆ ತಹಶೀಲ್ದಾರ್ ಕೋರ್ಟ್ ಅಲ್ಲಿ 158 ಕೇಸುಗಳು 5 ವರ್ಷಕ್ಕಿಂತ ಮೀರ್ಪಟ್ಟದಂತ ಇತ್ತು, ಬಾಕಿ ಇತ್ತು. ಅದನ್ನ ಈಗ 158ನ್ನ ಬರೀ 15 ಬಾಕಿ ಇದೆ. 15 ಯಾಕೆ ಬಾಕಿ ಇದೆ ಅಂದ್ರೆ ಅವು ಕೋರ್ಟ್ ಅಲ್ಲೂ ಕೂಡ ಸ್ಟೇ ಕೊಟ್ಟಿದ್ದಾರೆ, ಸ್ಟ್ಯಾಟಸ್ ಕೋ ಆರ್ಡರ್ ಕೊಟ್ಟಿರೋದ್ರಿಂದ ಒಂದು 15 ಕೇಸ್ ಮಾತ್ರ ಬಾಕಿ ಇದೆ. ಇಲ್ಲ ಅಂದ್ರೆ 5 years and above ಎಲ್ಲ ಡಿಸ್ಪೋಸ್ ಮಾಡಿದೆ. ಈ 1 to 5 years, 1 to 5 years 1957 ಪ್ರಕರಣ ಆಯ್ತು. 1957, ಒಂದು ವರ್ಷದಿಂದ 5 ವರ್ಷದ ಬಾಕಿ ಇದ್ದಂತಾವು 1957 ಪ್ರಕರಣ ಇತ್ತು ನಾನು ಜವಾಬ್ದಾರಿ ತಗೊಂಡಾಗ. ಈಗ 28 ಪ್ರಕರಣಕ್ಕೆ ಇಳಿಸಿದೆ. 1957 ಬಾಕಿ ಇತ್ತು, ಈಗ 28 ಪ್ರಕರಣ ಮಾತ್ರ ಬಾಕಿ ಉಳಿಸಿದ್ದೇವೆ.
ಸರ್, ತಹಸೀಲ್ದಾರ್ ಮಾತ್ರ.
43 ಪ್ರಕರಣ ಇದೆ.
ಸರ್, ತಹಸೀಲ್ದಾರ್ ಮಾತ್ರ, ಓನ್ಲಿ ತಹಸೀಲ್ದಾರ್ ಮಾತ್ರ.
ಹಾಗೆ AC ತಹಶೀಲ್ದಾರ್ದು ಮಾತ್ರ. ACದು ಹೇಳೋದಾದ್ರೆ AC level ಅಲ್ಲಿ ಒಂದು ಕೇಸು 6 ತಿಂಗಳೊಳಗಡೆ ಡಿಸ್ಪೋಸ್ ಆಗಬೇಕು. ಆದ್ರೆ ನಾನು ಜವಾಬ್ದಾರಿ ತೆಗೆದುಕೊಂಡಾಗ 1ರಿಂದ 2 ವರ್ಷ ಬಾಕಿ ಇದ್ದಿದ್ದು 13,121, 2ರಿಂದ 5 ವರ್ಷ ಬಾಕಿ ಇದ್ದಿದ್ದು 13,431, 5 ವರ್ಷಕ್ಕಿಂತ ಜಾಸ್ತಿ ಬಾಕಿ ಇದ್ದಿದ್ದು 32,787, ಒಟ್ಟು ಬಾಕಿ ಇದ್ದಿದ್ದು 59,339. 1 year and above ಮಾತ್ರ. 1 ಇಯರ್ ಬಿಲೋ ಬಿಟ್ಟೇ ಬಿಟ್ಬಿಡಿ, 6 ತಿಂಗಳಂತ ಇದ್ರು ಲೆಸ್ ದೆನ್ 1 ಇಯರ್ ಬಿಟ್ಬಿಡಿ. 1 ಇಯರ್ ಅಂಡ್ ಅಬೌವ್ ಬಾಕಿ ಇದ್ದವೆ 59,339 ಅರ್ಜಿ ಇತ್ತು. ಇವತ್ತು ಹೋದ ವರ್ಷ 59,000 ಬಾಕಿ ಇದ್ದಿದ್ದನ್ನ ಇವತ್ತು ಡೇಟ್ಗೆ 24,830ಕ್ಕೆ ಇಳಿಸಿದ್ದೇವೆ. ಅಂದ್ರೆ ಒಂದು ವರ್ಷಕ್ಕಿಂತ ಎಬೋವ್ ಕೇಸುಗಳನ್ನೇ ಕಳೆದ ವರ್ಷದಿಂದ ಈ ವರ್ಷಕ್ಕೆ 34,509 ಕೇಸ್ ಡಿಸ್ಪೋಸ್ ಮಾಡಿದ್ದೇವೆ. ಹಳೆ ಬಾಕಿಗಳು ಇವಾಗ ಬಂದಿರೋದಲ್ಲ, ಒಟ್ಟು ಡಿಸ್ಪೋಸಲ್ಲು ಬಂದಿದ್ದು ಮಾಡಿದೀವಿ. ಅದಲ್ಲದೆ ಹಳೆ ಬಳುವಳಿಯಾಗಿ ಪಡೆದಿದ್ದಂತ ಕೇಸುಗಳಲ್ಲೇ 59,339 ಪೈಕಿ 34,509 ಕೇಸು ಕ್ಲಿಯರ್ ಮಾಡಿದ್ದೇವೆ.